ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 129ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮನು ಹನುಮಂತನನ್ನು ಅಯೋಧ್ಯೆಯಲ್ಲಿನ ಪರಿಸ್ಥಿತಿಯನ್ನು ಅರಿತುಕೊಂಡು ಬರುವಂತೆ ಹೇಳಿ ಕಳುಹಿಸಿರುತ್ತಾನೆ. ಅಯೋಧ್ಯೆಗೆ ಅಂದರೆ ಅದಕ್ಕೆ ಮುನ್ನ 3 ಮೈಲಿ ದೂರದಲ್ಲಿರುವ ನಂದಿ ಗ್ರಾಮದಲ್ಲಿ ಎಲ್ಲಿ ಭರತನು ವಾಸಿಸುತ್ತಿರುವನೋ ಅಲ್ಲಿಗೆ ಬಂದವನಾಗಿ ಅಲ್ಲಿಯ ಪರಿಸ್ಥಿತಿಯನ್ನು ನೋಡುತ್ತಿದ್ದಂತೆಯೇ ಹನುಮಂತನು ಅರ್ಥ ಮಾಡಿಕೊಳ್ಳಬಲ್ಲಷ್ಟು ಜಾಣನಾಗಿದ್ದಾನೆ. ಸ್ವತಃ ಭರತನು ಯಾರು ರಾಜ್ಯವನ್ನು ಪಡೆದು ರಾಜ್ಯವನ್ನು ಆಳಬೇಕಾಗಿತ್ತು, ಆ ಭರತನೇ ನಾರು ಮಡಿಯನ್ನುಟ್ಟು ಜಟಾಧಾರಿಯಾಗಿ ವಲ್ಕಲಗಳನ್ನು ಧರಿಸಿಕೊಂಡು ಆತ ಶ್ರೀರಾಮನ ಪಾದುಕೆಗಳನ್ನಿಟ್ಟುಕೊಂಡು ಪೂಜೆ ಮಾಡುತ್ತಾ ರಾಜ್ಯಭಾರವನ್ನು ಮಾಡುತ್ತಿದ್ದಾನೆ. ಆತನ ಜೊತೆಯಲ್ಲಿರುವ ಮಂತ್ರಿಗಳೂ ಕೂಡ ಅವನಂತೆಯೇ ಕಾಷಾಯ ವಸ್ತ್ರವನ್ನು ಧರಿಸಿ ತಮ್ಮ ಕರ್ತವ್ಯ ನಿರತರಾಗಿದ್ದಾರೆ. ಸ್ವತಃ ಸೇನಾನಿಗಳು ಕೂಡ ಕಾಷಾಯ ವಸ್ತ್ರವನ್ನು ಧರಿಸಿ ತಮ್ಮ ಕಾರ್ಯ ಮಾಡುತ್ತಿರುವುದನ್ನು ನೋಡಿದಾಗಲೇ ಅಲ್ಲಿಯ ಪರಿಸ್ಥಿತಿ ಏನೆಂಬುದು ಹನುಮಂತನಿಗೆ ಅರ್ಥವಾಗುತ್ತದೆ. ಆ ನಂತರದಲ್ಲಿ ನೇರವಾಗಿ ಆತ ಭರತನನ್ನು ಉದ್ದೇಶಿಸಿ ಶ್ರೀರಾಮನು ಇಲ್ಲಿಗೆ ಬರುತ್ತಿರುವನು ಎಂದು ಹೇಳುವಾಗಲೇ ರಾವಣನನ್ನು ಕೊಂದು ಆ ಸೀತೆಯನ್ನು ಮತ್ತೆ ಹಿಂದಕ್ಕೆ ಪಡೆದವನಾಗಿ ತನ್ನ ಬಲಿಷ್ಠ ಮಿತ್ರರನ್ನು ಒಡಗೂಡಿ ಶ್ರೀರಾಮನು ಇಲ್ಲಿಗೆ ಬರುತ್ತಿರುವನೆಂದು ಎಲ್ಲ ವಿಚಾರಗಳನ್ನು ಒಟ್ಟಿಗೆ ಸೇರಿಸಿ ಒಂದೇ ಮಾತನ್ನು ಹೇಳುತ್ತಾನೆ. ಆ ಮಾತಿಗೆ ಭರತನು ಪ್ರತಿಕ್ರಿಯಿಸುವಂತಹ ರೀತಿಯನ್ನು ಗಮನಿಸಿದರೆ ಶ್ರೀರಾಮನಲ್ಲಿ ಭರತನ ಪ್ರೀತಿ ಎಷ್ಟಿದೆ ಎಂಬುದು ಅರಿವಾಗುತ್ತದೆ. ಅದನ್ನು ಅರ್ಥ ಮಾಡಿಕೊಳ್ಳದೆ ಶ್ರೀರಾಮನ ಸಮಗ್ರ ಕಥೆಯನ್ನು ಭರತನ ಎದುರು ಹೇಳುತ್ತಾ ಹೋದರೆ ಆತನಿಗೆ ಕೇಳುವುದಕ್ಕೆ ಮೊದಲು ಆಸಕ್ತಿ ಇರಬೇಕಲ್ಲವೇ? ಯಾವುದೇ ವ್ಯಕ್ತಿಗಳೊಂದಿಗಾಗಲಿ ಮೊದಲು ಸೂಕ್ಷ್ಮವಾಗಿ ಮುಖ್ಯವಾದ ಸಮಾಚಾರವನ್ನು ಹೇಳಿದರೆ ಅವರಿಗೆ ಅದನ್ನು ತಿಳಿದುಕೊಳ್ಳುವುದರಲ್ಲಿ ಎಷ್ಟರ ಮಟ್ಟಿನ ಆಸಕ್ತಿ ಇದೆ ಎಂಬುದು ತಿಳಿಯುತ್ತದೆ. ಆಸಕ್ತಿ ಇದ್ದವರಿಗಾದರೆ ಗಂಟೆಗಟ್ಟಲೆ ಮುಂದೆ ಹೇಳಿದರು ಅಥವಾ ಹೇಳುತ್ತಲೇ ಇದ್ದರು, ದಿನಗಟ್ಟಲೆ ಅದನ್ನು ಹೇಳುತ್ತಲೇ ಇದ್ದರು, ಆಸಕ್ತಿಯಿಂದಲೇ ಹೇಳಿದ್ದನ್ನೇ ಪದೇ ಪದೇ ಹೇಳುತ್ತಿದ್ದರೂ ಕೇಳುತ್ತಿರುತ್ತಾರೆ. ಅದು ಹೇಳುವವರ ಮೇಲೆ ಆಧರಿಸಿರುವುದಿಲ್ಲ, ಕೇಳುವವರ ಆಸಕ್ತಿಯ ಮೇಲೆ ಆಧರಿಸಿರುತ್ತದೆ. ಆ ಕಾರಣದಿಂದಾಗಿ ಇಲ್ಲಿ ಹನುಮಂತನು ಮೊದಲು ಭರತನ ಮನೋಭಾವವೇನಿದೆ, ಆತನ ಇಚ್ಛೆ ಏನಿದೆ ಎಂಬುದನ್ನು ಅರಿತವನಾಗಿ ಈ ಸರ್ಗದಲ್ಲಿ ವಿಸ್ತಾರವಾಗಿ ಶ್ರೀರಾಮನ ವೃತ್ತಾಂತವನ್ನು ತಿಳಿಸುತ್ತಿದ್ದಾನೆ. ಏಕೆಂದರೆ ಆತ ಹೇಳುತ್ತಿರುವ ಒಂದೊಂದು ಪದಗಳು ಅಮೃತ ಧಾರೆಯಂತೆ ಕೇಳಲು ಭರತನ ಕಿವಿಗೆ ಅತ್ಯಂತ ಇಂಪಾಗಿರುತ್ತವೆ. ಏಕೆಂದರೆ ಅದನ್ನು ಕೇಳುವುದರಲ್ಲಿ ಭರತನ ಆಸಕ್ತಿ ಅಷ್ಟರ ಮಟ್ಟಿಗೆ ಇದೆ.
ಅನೇಕ ವರ್ಷಗಳ ತರುವಾಯ ಮಹಾರಣ್ಯಕ್ಕೆ ಹೊರಟು ಹೋಗಿದ್ದ ನನ್ನ ಸ್ವಾಮಿಯ ಸಂತೋಷಕರವಾದ ವೃತ್ತಾಂತವನ್ನು ನಾನು ಕೇಳುತ್ತಿರುವೆನು. ಭರತನು ಹನುಮಂತನಿಗೆ ಹೇಳುತ್ತಿರುವುದು, ಬದುಕಿದ್ದರೆ ಮಾನವನು 100 ವರ್ಷಗಳ ಮೇಲಾದರೂ ಆನಂದವನ್ನು ಪಡೆಯುವನು ಎಂಬ ಲೋಕದ ಗಾದೆಯು ಸತ್ಯವೇ ಎಂದು ನನಗೆ ಈಗ ಅನಿಸುತ್ತಿದೆ. ರಾಮನಿಗೂ ವಾನರರಿಗೂ ಹೇಗಾಯಿತು ಸಮಾಗಮ? ಯಾವ ಸ್ಥಳದಲ್ಲಿ, ಏತಕ್ಕಾಗಿ ಕೇಳುತ್ತಿರುವೆನು, ವಾಸ್ತವವನ್ನು ತಿಳಿಸು. ಈ ರೀತಿಯಾಗಿ, ಏಕೆಂದರೆ ಹನುಮಂತನು ಕೂಡ ಸ್ವತಃ ವಾನರ ರೂಪದಲ್ಲಿ ಇಲ್ಲ, ಆತ ಇರುವುದು ಮನುಷ್ಯ ರೂಪದಲ್ಲಿಯೇ. ಏಕೆಂದರೆ ಯಾರನ್ನು ಭಯಪಡಿಸುವುದು ಆತನ ಉದ್ದೇಶವಲ್ಲ. ಆದರೆ ವಿಚಾರವೆಲ್ಲವನ್ನೂ ತಿಳಿದ ನಂತರ ಭರತನು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳ ಸುರಿಮಳೆಯನ್ನು ಸುರಿಸುತ್ತಾನೆನ್ನುವುದು ಹನುಮಂತನಿಗೂ ಗೊತ್ತು. ನಿಧಾನವಾಗಿ ಎಲ್ಲವನ್ನೂ ಹೇಳುತ್ತಿರುವನು. ರಾಜಪುತ್ರನು ಕೇಳಲಾಗಿ ಹನುಮಂತನು, ನೆನಪಿರಲಿ, ರಾಜಪುತ್ರನು ಕೇಳಿದ ಮೇಲೆ ಯಾರಿಗೇ ಆಗಲಿ ನಾವು ಯಾವುದಾದರೂ ವಿಷಯವನ್ನು ಹೇಳುವಾಗ ಅವರು ಕೇಳದ ಹೊರತು ಹೇಳಿದರೆ ಯಾವ ಆಸಕ್ತಿಯೂ ಅವರಲ್ಲಿ ಇರುವುದಿಲ್ಲ. ರಾಜಪುತ್ರನು ಕೇಳಲಾಗಿ ಹನುಮಂತನು ದರ್ಭಾಸನದಲ್ಲಿ ಕುಳ್ಳಿರಿಸಲ್ಪಟ್ಟು ಅರಣ್ಯದಲ್ಲಿ ರಾಮನ ವೃತ್ತಾಂತವೆಲ್ಲವನ್ನೂ ಹೇಳಿದನು. ಎಲೈ ಪ್ರಭುವೇ, ಶತ್ರುಮರ್ದನನೇ, ಮಹಾಬಾಹುವೇ, ನಿನ್ನ ತಾಯಿ ವರಗಳನ್ನು ಪಡೆದ ವಿಚಾರ, ರಾಮನನ್ನು ಕಾಡಿಗೆ ಕಳುಹಿಸಿದ ವಿಚಾರ, ಪುತ್ರಶೋಕದಿಂದ ದಶರಥನು ಮೃತಿ ಹೊಂದಿದ ವಿಚಾರ, ರಾಜಗೃಹದಿಂದ ನಿನ್ನನ್ನು ದೂತರು ತ್ವರೆಯಿಂದ ಕರೆತಂದ ವಿಚಾರ, ಅಯೋಧ್ಯೆಯನ್ನು ನೀನು ಪ್ರವೇಶಿಸಿ ರಾಜ್ಯವನ್ನು ಆಳಲು ಅಪೇಕ್ಷಿಸದಿದ್ದ ವಿಚಾರ, ಚಿತ್ರಕೂಟಗಿರಿಗೆ ನೀನು ಹೋಗಿ ಸತ್ಪುರುಷರ ಧರ್ಮವನ್ನು ಆಚರಿಸುತ್ತಿದ್ದ ಅಣ್ಣನಿಗೆ ರಾಜ್ಯವನ್ನು ಅರ್ಪಿಸಿ ಹಿಂತಿರುಗಲು ಪ್ರಾರ್ಥಿಸಿದ ವಿಚಾರ, ಆತನು ರಾಜನ ಮಾತನ್ನು ಅಂದರೆ ದಶರಥನ ಮಾತನ್ನು ನಡೆಸುತ್ತಾ ರಾಜ್ಯವನ್ನು ತೊರೆದ ಅಂದರೆ ರಾಜ್ಯವನ್ನು ಸ್ವೀಕರಿಸದೇ ಇದ್ದ ವಿಚಾರ, ಅಣ್ಣನ ಪಾದುಕೆಗಳನ್ನು ತೆಗೆದುಕೊಂಡು ನೀನು ಹಿಂತಿರುಗಿ ಬಂದ ವಿಚಾರ, ಇವೆಲ್ಲವೂ ನಿನಗೆ ತಿಳಿದ ವಿಷಯ ತಾನೆ. ಅಂದರೆ ಆ ವಿಷಯವೆಲ್ಲವೂ ಹನುಮಂತನಿಗೂ ತಿಳಿದಿದೆ ಎಂದಾಯಿತು. ಆದ್ದರಿಂದ ಅಲ್ಲಿಂದ ಮುಂದಿನ ವಿಷಯವಕ್ಕೆ ನೇರವಾಗಿ ಹನುಮಂತನು ಬರುತ್ತಿರುವನು. ನೀನು ಹಿಂತಿರುಗಿ ಅಂದರೆ ಚಿತ್ರಕೂಟದಿಂದ ನೀನು ಹಿಂತಿರುಗಿ ಹೊರಟು ಹೋದ ಮೇಲೆ ನಡೆದ ವೃತ್ತಾಂತವನ್ನು ಹೇಳುವೆನು ಕೇಳು. ನೀನು ಹೊರಟು ಹೋದ ಮೇಲೆ ಮೃಗ ಪಕ್ಷಿಗಳು ತುಂಬಾ ಭಯಪಟ್ಟುದರಿಂದ ಆ ವನ ಪ್ರದೇಶವು ಬಹಳವಾಗಿ ಸಂಕಟಕ್ಕೆ ಒಳಗಾದಂತೆ ಆಯಿತು. ಆಗ ಆನೆಗಳ ತುಳಿತಕ್ಕೆ ಸಿಕ್ಕಿ ಹುಲಿ, ಸಿಂಹ ಮೊದಲಾದ ಮೃಗಗಳಿಂದ ಕೂಡಿ ಭಯಂಕರವಾಗಿದ್ದ ನಿರ್ಜನ ಪ್ರದೇಶವಾಗಿದ್ದ ದಂಡಕಾರಣ್ಯವೆಂಬ ಮಹಾರಣ್ಯವನ್ನು ರಾಮನು ಪ್ರವೇಶಿಸಿದನು. ದಟ್ಟವಾದ ಅರಣ್ಯದಲ್ಲಿ ಹೋಗುತ್ತಲಿದ್ದ ಅವನ ಮುಂದೆ ಬಲಶಾಲಿಯಾದ ವಿರಾಧನು ಮಹಾಧ್ವನಿಯನ್ನು ಹಾಕುತ್ತಾ ಕಾಣಿಸಿಕೊಂಡನು. ಮಹಾಧ್ವನಿಗೈಯುತ್ತಾ ತೋಳುಗಳನ್ನು ಮೇಲಕ್ಕೆ ಎತ್ತಿಕೊಂಡು ಆನೆಯಂತೆ ಕೂಗುತ್ತಲಿದ್ದು ಆತನನ್ನು ಎತ್ತಿ ಹಾಕಿ ಮುಖ ಕೆಳಗಾಗಿ ಗುಳಿಯಲ್ಲಿ ಹಾಕಿದರು. ಅಂದರೆ ರಾಮಲಕ್ಷ್ಮಣರು ಹೊಂಡವನ್ನು ತೋಡಿ ಅದರಲ್ಲಿ ಆತನನ್ನು ಹಾಕಿದರು.
ಸಹೋದರನಾದ ರಾಮ ಲಕ್ಷ್ಮಣರು ಕಷ್ಟಕರವಾದ ಈ ಕೆಲಸವನ್ನು ಮಾಡಿ ಸಾಯಂಕಾಲದಲ್ಲಿ ರಮಣೀಯವಾದ ಶರಭಂಗರ ಆಶ್ರಮಕ್ಕೆ ಬಂದು ಸೇರಿದರು. ಶರಭಂಗರು ಸ್ವರ್ಗಕ್ಕೆ ಹೊರಟು ಹೋದ ಬಳಿಕ ಸತ್ಯ ಪರಾಕ್ರಮಿಯಾದ ರಾಮನು ಋಷಿಗಳೆಲ್ಲರಿಗೂ ನಮಸ್ಕರಿಸಿ ಜನಸ್ಥಾನಕ್ಕೆ ಬಂದನು. ಅನಂತರದಲ್ಲಿ ಶೂರ್ಪಣಖಿ ಎಂಬುವವಳು ರಾಮನ ಬಳಿಗೆ ಬಂದಳು. ಆಗ ರಾಮನಿಂದ ಆಜ್ಞಪ್ತನಾಗಿ ಮಹಾಬಲನಾದ ಲಕ್ಷ್ಮಣನು ಒಡನೆಯೇ ಮೇಲಕ್ಕೆದ್ದು ಕತ್ತಿಯನ್ನು ಹಿಡಿದು ಅವಳ ಕಿವಿ ಮೂಗುಗಳನ್ನು ಕತ್ತರಿಸಿದನು. ಅಲ್ಲಿ ವಾಸ ಮಾಡಿಕೊಂಡಿರುತ್ತಾ ಮಹಾತ್ಮನಾದ ರಾಮನು ಭಯಂಕರ ಕೃತ್ಯಗಳನ್ನು ಮಾಡುತ್ತಿದ್ದ 14,000 ರಾಕ್ಷಸರನ್ನು ಕೊಂದು ಹಾಕಿದನು. ಎಲ್ಲರೂ ಒಟ್ಟುಗೂಡಿ ಬಂದು ಒಂಟಿಯಾದ ರಾಮನೊಡನೆ ಕಲೆತು ಒಂದು ಹಗಲಿನ ನಾಲ್ಕನೆಯ ಭಾಗದಲ್ಲಿ, ಅಂದರೆ ಕೇವಲ 1.5 ಮುಹೂರ್ತ ಅಥವಾ 1-2 ಗಂಟೆಗಳಲ್ಲಿಯೇ ಆ ಎಲ್ಲ 14,000 ರಾಕ್ಷಸರು ನಿಶೇಷರಾದರು. ಮಹಾಬಲರು, ಮಹಾಸಮರ್ಥರು, ತಪಸ್ಸು ವಿಘ್ನ ಮಾಡುವವರು ಆದ ಆ ದಂಡಕಾರಣ್ಯ ವಾಸಿಗಳಾದ ರಾಕ್ಷಸರನ್ನು ಯುದ್ಧದಲ್ಲಿ ರಾಮನು ಹೊಡೆದು ಅರೆದು ಹಾಕಿದನು. ಖರನು ಕೂಡ ಯುದ್ಧದಲ್ಲಿ ಮಡಿದನು. ಇದರಿಂದ ಭೀತಿಗೊಂಡ ಆ ಹೆಂಗಸು, ಅಂದರೆ ಶೂರ್ಪಣಖಿ, ಆ ಹೆಂಗಸು ರಾವಣನ ಬಳಿಗೆ ಬಂದಳು. ರಾವಣನ ಹಿಂಬಾಲಕನಾದ ಭಯಂಕರನಾದ ಮಾರೀಚನೆಂಬ ರಾಕ್ಷಸನು ರತ್ನಮಯವಾದ ಜಿಂಕೆಯಾಗಿ ಸೀತೆಯನ್ನು ಮರುಳುಗೊಳಿಸಿದನು. ಆಗ ರಾಮನನ್ನು ಕುರಿತು ಸೀತೆಯು, ಕಾಂತನೆ, ಇದನ್ನು ಹಿಡಿದು ತಾ, ಆಹಾ, ನಮ್ಮ ಆಶ್ರಮವು ಇದರಿಂದ ಮನೋಹರವಾಗುತ್ತದೆ ಎಂದಳು. ಆಗ ರಾಮನು ಧನುಸ್ಸನ್ನು ಕೈಯಲ್ಲಿ ಹಿಡಿದು ಓಡಿ ಹೋಗುತ್ತಿದ್ದ ಆ ಜಿಂಕೆಯ ಹಿಂದೆಯೇ ಓಡಿದನು. ಓಡುತ್ತಿದ್ದ ಅದನ್ನು ಅಗ್ಗಿದ ತುದಿಗಳುಳ್ಳ ಬಾಣದಿಂದ ಹೊಡೆದನು. ಸೌಮ್ಯನೇ, ಆ ಬಳಿಕ ರಾಮನು ಜಿಂಕೆಯನ್ನಟ್ಟಿ ಹೋಗಿರುವಾಗ, ಲಕ್ಷ್ಮಣನು ಹೊರಟು ಹೋಗಿರುವಾಗ ರಾವಣನು ಆಶ್ರಮವನ್ನು ಒಳಹೊಕ್ಕು ಅಂತರಿಕ್ಷದಲ್ಲಿ ಅಂಗಾರಕ ಗ್ರಹವು ರೋಹಿಣಿಯನ್ನು ಹಿಡಿಯುವಂತೆ ಬಲಪ್ರಯೋಗ ಮಾಡಿ ಸೀತೆಯನ್ನು ಅಪಹರಿಸಿದನು. ಆಕೆಯನ್ನು ರಕ್ಷಿಸಲು ಇಚ್ಛಿಸಿದ ಜಟಾಯುವೆಂಬ ಗೃಧ್ರನನ್ನು ಯುದ್ಧದಲ್ಲಿ ಕೊಂದು ಸೀತೆಯನ್ನು ಹಿಡಿದು ಆ ರಾವಣನು ಕೂಡಲೇ ವೇಗವಾಗಿ ತೆರಳಿದನು. ಆಗ ಪರ್ವತದ ಶಿಖರದ ಮೇಲೆ ನಿಂತಿದ್ದ ಅದ್ಭುತರಂತಿದ್ದ ಪರ್ವತಾಕಾರದ ವಾನರರು ಕೆಲವರು ಸೀತೆಯನ್ನು ಎತ್ತಿಕೊಂಡು ಹೋಗುತ್ತಿದ್ದ ರಾಕ್ಷಸ ರಾಜನಾದ ರಾವಣನನ್ನು ಅಚ್ಚರಿಯಿಂದ ನೋಡಿದರು. ಅನಂತರ ಲೋಕವನ್ನೇ ಗೋಳಿಡಿಸುವ ರಾವಣನು ಲಂಕೆಯನ್ನು ಪ್ರವೇಶಿಸಿದನು. ಬಂಗಾರದಿಂದ ಅಲಂಕೃತವಾದ ಶುಭಕರವಾದ ತನ್ನ ದೊಡ್ಡ ಅರಮನೆಯೊಳಗೆ ಹೊಕ್ಕು ಸೀತೆಯನ್ನು ಸಮಾಧಾನಪಡಿಸಲು ಯತ್ನಿಸಿದನು. ಹುಲ್ಲು ಕಡ್ಡಿಗೆ ಸಮಾನವೆಂದು ಆತನ ಮಾತನ್ನು ಆ ರಾಕ್ಷಸ ಪ್ರಮುಖನನ್ನು ಲೆಕ್ಕಿಸದೆ ಸೀತೆಯು ಅಶೋಕವನಕ್ಕೆ ಹೋದಳು.
ರಾಮನು ಮಹಾರಣ್ಯದಲ್ಲಿ ಜಿಂಕೆಯನ್ನು ಕೊಂದು ಹಿಂತಿರುಗಿದನು. ಹಿಂದಿರುಗುತ್ತಾ ಕಾಕುಸ್ಥನು ಗೃಧ್ರ ಜಟಾಯುವನ್ನು ಕಂಡು ಬಹಳವಾಗಿ ದುಃಖಿಸಿದನು. ತಂದೆಗೆ ಪ್ರಿಯ ಸಖನಾಗಿದ್ದ ಹತನಾದ ಗೃಧ್ರನಿಗೆ ಅಗ್ನಿ ಸಂಸ್ಕಾರ ಮಾಡಿ ಸೀತೆಯನ್ನು ಹುಡುಕುತ್ತಾ ರಾಮನು ಲಕ್ಷ್ಮಣನೊಡನೆ ಗೋದಾವರಿ ತೀರದ ಪುಷ್ಪಿತವಾದ ಅರಣ್ಯ ಪ್ರದೇಶಗಳಲ್ಲಿ ಸುತ್ತಾಡಿದನು. ಮಹಾರಣ್ಯದಲ್ಲಿ ಕಬಂಧನೆಂಬ ರಾಕ್ಷಸನನ್ನು ಸಂಧಿಸಿದನು. ಬಳಿಕ ಸತ್ಯ ಪರಾಕ್ರಮಿಯಾದ ರಾಮನು ಕಬಂಧನ ಮಾತಿನಂತೆ ಋಷ್ಯಮುಖಗಿರಿಗೆ ಬಂದು ಸುಗ್ರೀವನನ್ನು ಸಂಧಿಸಿದನು. ಅವರ ಪರಸ್ಪರ ಸಮಾಗಮವಾಗುವುದಕ್ಕೆ ಮುಂಚೆಯೇ ಹಾರ್ದಿಕವಾದ ವಿಶ್ವಾಸವು ಮೂಡಿತ್ತು. ಸುಗ್ರೀವನನ್ನು ಹಿಂದೆ ಅಣ್ಣನಾದ ವಾಲಿಯು ಕೋಪದಿಂದ ಹೊರದೂಡಿದ್ದನು. ಪರಸ್ಪರ ಸಂಭಾಷಣೆಯ ಫಲವಾಗಿ ಅವರಿಬ್ಬರಿಗೂ ಗಾಢವಾದ ಸ್ನೇಹ ಏರ್ಪಟ್ಟಿತು. ರಾಮನ ಬಾಹು ಸಾಮರ್ಥ್ಯದ ಫಲವಾಗಿ ಸುಗ್ರೀವನಿಗೆ ತನ್ನ ರಾಜ್ಯವು ಲಭಿಸಿತು. ಮಹಾಕಾಯನು ಮಹಾಬಲನೂ ಆದ ವಾಲಿಯನ್ನು ಯುದ್ಧದಲ್ಲಿ ಕೊಂದ ಮೇಲೆ ವಾನರರೆಲ್ಲರೂ ಸೇರಿ ಸುಗ್ರೀವನನ್ನು ರಾಜ್ಯದಲ್ಲಿ ಇರಿಸಿದರು. ರಾಜಪುತ್ರಿಯನ್ನು ಹುಡುಕಿಸುವುದಾಗಿ ಸುಗ್ರೀವನು ರಾಮನಿಗೆ ಪ್ರತಿಜ್ಞೆ ಮಾಡಿದನು. ಮಹಾತ್ಮನಾದ ವಾನರ ರಾಜ ಸುಗ್ರೀವನಿಂದ ಆಜ್ಞಪ್ತರಾಗಿ 10 ಕೋಟಿ ವಾನರರು ಎಲ್ಲ ದಿಕ್ಕುಗಳಿಗೂ ಕಳುಹಲ್ಪಟ್ಟರು. ಅವರ ಪೈಕಿ ನಮಗೆ ಪರ್ವತಶ್ರೇಷ್ಠವಾದ ವಿಂಧ್ಯದಲ್ಲಿ ಬಹುಕಾಲ ಕಳೆದು ಹೋಯಿತು. ಕಡು ದುಃಖದಿಂದ ಬಳಲಿದ ನಮಗೆ ಅಪಾರವಾದ ಕಾಲ ಕಳೆದು ಹೋಯಿತು. ಗೃಧ್ರರಾಜನ ಅಣ್ಣನಾದ ಸಮರ್ಥನಾದ ಸೀತೆಯು ರಾವಣನ ಅರಮನೆಯಲ್ಲಿ ಇರುವುದಾಗಿ ನಮಗೆ ತಿಳಿಸಿದನು. ದುಃಖದಿಂದ ತುಂಬಿ ಹೋಗಿದ್ದ ನಮ್ಮ ಜ್ಞಾತಿಗಳ ದುಃಖವನ್ನು ಹೋಗಲಾಡಿಸುತ್ತಾ ನನ್ನ ಸಾಮರ್ಥ್ಯವನ್ನು ಆಶ್ರಯಿಸಿ 100 ಯೋಜನ ದೂರದ ಸಮುದ್ರವನ್ನು ಹಾರಿದೆನು. ಅಲ್ಲಿ ನಾನು ಅಶೋಕವನದಲ್ಲಿದ್ದ ಮಲಿನವಾದ ರೇಷ್ಮೆ ವಸ್ತ್ರವನ್ನುಟ್ಟು ಆನಂದರಹಿತಳಾದ ದೃಢವಾದ ವ್ರತವನ್ನು ಪಾಲಿಸುತ್ತಾ ಒಂಟಿಯಾಗಿದ್ದ ಆಕೆಯನ್ನು ಕಂಡೆನು. ನಿರ್ದೋಷಿಯಾದ ಆಕೆಯನ್ನು ಸಂಧಿಸಿ ಕ್ರಮವಾದ ರೀತಿಯಲ್ಲಿ ಪ್ರಶ್ನಿಸಿದನು. ಗುರುತಿಗಾಗಿ ಕಾಂತಿಯುಕ್ತವಾದ ಮಹಾಮಣಿಯನ್ನು ನನಗೆ ಕೊಟ್ಟಳು. ಗುರುತಿನ ಮಣಿಯನ್ನು ಪಡೆದು ಕೃತಕೃತ್ಯನಾಗಿ ನಾನು ಹಿಂತಿರುಗಿ ಬಂದೆನು. ಹಿಂತಿರುಗಿ ಬಂದು ಸೇರಿ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಮಾಡಿಕೊಳ್ಳುವವನಾದ ರಾಮನಿಗೆ ಗುರುತಿಗಾಗಿ ಕೊಟ್ಟಿದ್ದ ಕಾಂತಿಯುಕ್ತವಾದ ಆ ಮಹಾಮಣಿಯನ್ನು ಕೊಟ್ಟೆನು. ಸೀತಾ ವೃತ್ತಾಂತವನ್ನು ಕೇಳಿ ಹರ್ಷಗೊಂಡು ರೋಗಿಯು ಪ್ರಾಣ ಬಿಡುವ ಸಮಯದಲ್ಲಿ ಅಮೃತ ಪ್ರಾಶನ ಮಾಡಿದಂತೆ ರಾಮನು ತನ್ನ ಜೀವಿತದಲ್ಲಿ ಆಸೆ ತಾಳಿದನು. ಪ್ರಳಯ ಕಾಲದಲ್ಲಿ ಲೋಕಗಳನ್ನೆಲ್ಲ ಅಗ್ನಿಯು ಸುಟ್ಟು ಬಿಡಲು ಇಚ್ಛಿಸುವಂತೆ ಉದ್ಯೋಗದಲ್ಲಿ ಮನಸ್ಸಿಟ್ಟು ಶತ್ರುವನ್ನು ವಧಿಸಲು ಸಂಕಲ್ಪಿಸಿದನು. ಆ ಬಳಿಕ ಸಮುದ್ರ ತೀರಕ್ಕೆ ಬಂದು ಸೇರಿ ನಳನಿಂದ ಸೇತುವೆಯನ್ನು ಕಟ್ಟಿಸಿದನು. ಆ ಸೇತುವೆಯ ಮೂಲಕ ಕಪಿವೀರರ ಸೈನ್ಯವು ಸಮುದ್ರವನ್ನು ದಾಟಿತು. ಪ್ರಹಸ್ತನನ್ನು ನೀಲನು ಕೊಂದನು, ಕುಂಭಕರ್ಣನನ್ನು ರಾಮನು ಕೊಂದನು, ರಾವಣನ ಪುತ್ರನನ್ನು ಅಂದರೆ ಇಂದ್ರಜಿತುವನ್ನು ಲಕ್ಷ್ಮಣನು ಕೊಂದನು, ರಾವಣನನ್ನು ರಾಮನು ಸ್ವತಃ ತಾನೇ ಕೊಂದನು. ಭಾಗ್ಯವಂತನಾದ ಆ ಕಾಕುಸ್ಥನು ಇಂದ್ರನನ್ನು, ಯಮ ವರುಣರನ್ನು, ಪರಮೇಶ್ವರ ಬ್ರಹ್ಮದೇವರನ್ನು ಹಾಗೂ ದಶರಥನನ್ನು ಸಂಧಿಸಿ ಅವರುಗಳಿಂದ ವರಗಳನ್ನು ಪಡೆದನು.
ಶತ್ರು ಸಂತಾಪಕನಾದ ಆತನು ಋಷಿಗಳನ್ನು ದೇವರ್ಷಿಗಳನ್ನು ಸಂಧಿಸಿ ವರಗಳನ್ನು ಪಡೆದನು. ವರಗಳನ್ನು ಪಡೆದವನಾಗಿ ಸಂತೋಷದಿಂದ ವಾನರರಿಂದ ಕೂಡಿ ಪುಷ್ಪಕ ವಿಮಾನದಲ್ಲಿ ಕಿಷ್ಕಿಂಧೆಗೆ ಬಂದು ಸೇರಿದನು. ಗಂಗಾ ತೀರಕ್ಕೆ ಮತ್ತೆ ಬಂದು ಸೇರಿ ಋಷಿ ಸಾನ್ನಿಧ್ಯದಲ್ಲಿ, ಅಂದರೆ ಭರದ್ವಾಜರ ಸಮೀಪದಲ್ಲಿ ಇದ್ದುಕೊಂಡಿರುವ ರಾಮನನ್ನು ನೀನು ನಾಳೆ ಪುಷ್ಯಕ್ಕೆ ಯೋಗ ತಾರೆಯಾದ ರೋಹಿಣಿಯಲ್ಲಿ ನಿರ್ವಿಘ್ನವಾಗಿ ಕಾಣುವವನಾಗು. ಹನುಮಂತನು ಹೇಳಿದ ಮಹತ್ತರ ವಿಚಾರದ ಯಥಾರ್ಥವನ್ನು ತಿಳಿದು ಭರತನು ಸಂತೋಷಗೊಂಡು ಕೈಗಳನ್ನು ಜೋಡಿಸಿಕೊಂಡು ಮನಸ್ಸಿಗೆ ಆಹ್ಲಾದವನ್ನು ತಂದೊಡ್ಡುವ ಮಾತುಗಳಿಂದ ಬಹುಕಾಲದ ಮೇಲೆ ನನ್ನ ಮನೋರಥವು ಪೂರ್ಣವಾಯಿತು ಎಂದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 129ನೆಯ ಸರ್ಗವು ಸಮಾಪ್ತವಾದುದು. ಇಲ್ಲಿ ಗಮನಿಸಿದರೆ ಉದ್ದಕ್ಕೂ ಆ ಕಥೆಗಳಲ್ಲಿ ಭರತನು ಕೇಳಿದ ಪ್ರಶ್ನೆಗಳಿಗೆ ಸ್ಪಷ್ಟ ನೇರ ಉತ್ತರದ ಹೊರತಾಗಿ ಅನವಶ್ಯಕವಾದ ಯಾವ ಅಧಿಕವಾದ ವಿಚಾರಗಳನ್ನು ಹನುಮಂತನು ಇಲ್ಲಿ ಹೇಳುವುದಿಲ್ಲ. ಕ್ರಮವಿಟ್ಟು ಗಮನಿಸಿ ನೋಡಿ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.